ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 29ರ PROMO. ತನ್ನ ತೋಳುಗಳನ್ನು ಮುಂದಕ್ಕೆ ಅವಳತ್ತ ಚಾಚಿ ಧಾವಿಸಿದಾಗ ಅವನೆಲ್ಲಿ ತನ್ನ ಕತ್ತು ಹಿಚುಕಿ ಕೊಂದೇ ಬಿಡುತ್ತಾನೇನೋ ಭಯ ಆವರಿಸಿದ ಹುಡುಗಿ ಹಿಂದಕ್ಕೆ ನೋಡುತ್ತಾ ಗೋಡೆಗೆ ಅಂಟಿ ನಿಂತು ಅವನ ಚಾಚಿದ ಕೈ ಇನ್ನು ಒಂದು ಕ್ಷಣದಲ್ಲಿ ತನ್ನ ಕತ್ತನ್ನು ಹಿಡಿದುಕೊಂಡಂತೆ ಭಾಸವಾಗಿ ಅವಳು ಭಯದಿಂದ ಕಣ್ಣು ಮುಚ್ಚಿಕೊಂಡಳು. ಕಳೆದು ಹೋಗಿದೆ ಎಂದು ಪತ್ನಿ ಹೇಳಿದ ಚಿನ್ನದ ಬಳೆಗಳು ತಮ್ಮ ಬೆಡ್ರೂಮ್ನ ಡ್ರಾಯರ್ನಲ್ಲಿ ಸಿಕ್ಕಿದಾಗ ಅವನಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಸರಿಯಾಗಿ ಕಣ್ಬಿಟ್ಟು ನೋಡು, ಕಾಣೆಯಾಗಿದ್ದ ಬ್ಯಾಂಗಲ್ಸ್ ನಮ್ಮ ಬೆಡ್ರೂಮ್ ಒಳಗೆ, ಅದು ಡ್ರಾಯರ್ ಒಳಗೆ ಬಂದು ಕೂತಿದೆ ಅಂದ್ರೆ ಒಂದೋ ಯಾರಾದರೂ ತಂದು ಅದನ್ನ ಇಲ್ಲಿ ಇಟ್ಟಿರಬೇಕು, ಇಲ್ಲಾಂದ್ರೆ ಅದಾಗದೇ ಹಾರ್ಕೊಂಡು ಬಂದು ಇಲ್ಲಿ ಕೂತಿರಬೇಕು. ನಿನ್ನ ಹತ್ರ ಕೇಳಿದ್ರೆ ನಾನಿಲ್ಲಿ ಇಟ್ಟಿಲ್ಲ ಅಂತೀಯ, ಅದಕ್ಕೇನು ರೆಕ್ಕೆ ಪುಕ್ಕಗಳಿವೆಯಾ ಹಾರ್ಕೊಂಡು ಬಂದು ಇಲ್ಲಿ ಕೂತ್ಕೊಳ್ಳೋಕೆ? ಸಿಟ್ಟಿನಿಂದ ಸಿಡಿಯುತ್ತಾ ಪತ್ನಿಯನ್ನು ಪ್ರಶ್ನಿಸುತ್ತಿದ್ದಾನೆ ಭವಿಷ್. ಅವನು ಸೂಕ್ಷ್ಮವಾಗಿ ಅವಳ ಮುಖವನ್ನೇ ಗಮನಿಸುತ್ತಿದ್ದ. ಅವಳ ಮುಖದಲ್ಲಿ ಭಯ, ಆತಂಕ ಎದ್ದು ಕಾಣಿಸುತ್ತಿತ್ತಲ್ಲ. ಭಯದಿಂದಲೇ ಅವಳ ಬಾಯಿಯಿಂದ ಕೀರಲು ಸ್ವರ ಹೊರಟಿತ್ತು. ಇಲ್ಲ, ನಾನು ಅದನ್ನು ಇಲ್ಲಿಟ್ಟದ್ದಲ್ಲ, ನಿಜವಾಗ್ಲೂ ಯಾರಿಟ್ಟಿದ್ದು ಅಂತ ನನಗೆ ಗೊತ್ತೇ ಇಲ್ಲ. ಆಗ ಈ ರೂಮ್ಗೆ ಬಂದಿದ್ದೆ, ಅದು ಸಾರಿ ತಗೊಳ್ಳೋಕೆ. ಆಗ ನಾನು ಡ್ರಾಯರ್ ಓಪನ್ ಮಾಡಿ ನೋಡಿರಲಿಲ್ಲ. ಬೇಕಾದರೆ ನೀವೇ ಚೆಕ್ ಮಾಡಬಹುದು. ನನ್ನ ಫಿಂಗರ್ ಮಾರ್ಕ್ಸ್ ಅಲ್ಲಿ ಬರೋಕೆ ಸಾಧ್ಯನೇ ಇಲ್ಲ. ಇದ್ದುದರಲ್ಲಿ ಧೈರ್ಯವಹಿಸುತ್ತಾ ನಿಧಾನವಾಗಿ ಭಯದಿಂದ ತಡವರಿಸುತ್ತಾ ಬಿಟ್ಟು ಬಿಟ್ಟು ಉತ್ತರಿಸಿದ್ದಳು. ನಿನ್ನ ಹತ್ರ ನಾನು ಕೇಳೋದು ದಂಡ, ಅಬ್ಬರಿಸಿಬಿಟ್ಟ ಭವಿಷ್. ಅವಳ ಮುಖವನ್ನೇ ಆಳವಾಗಿ ದಿಟ್ಟಿಸುತ್ತಲೇ ನಿಂತಿದ್ದ. ಕ್ಷಣ ಕ್ಷಣಕ್ಕೂ ಅವನ ತಾಳ್ಮೆ ನಶಿಸಿ ಹೋಗುತ್ತಿತ್ತು. ಆ ಜಾಗದಲ್ಲಿ ಸಿಟ್ಟು ಜಾಸ್ತಿಯಾಗುತ್ತಿರುವುದನ್ನು ಅರಿತು ಮೊದಲೇ ವೀಕ್ನೆಸ್ ಇದೆ, ಇನ್ನು ಇವರ ಕೈಯಲ್ಲಿ ಏಟು ತಿನ್ನೋ ತಾಕತ್ತು ನಂಗಿಂದಿಲ್ಲ ಎಂದು ಮನದಲ್ಲೇ ಅಂದುಕೊಂಡವಳು ಅವನಿಂದ ದೂರ ಸರಿದಿದ್ದಳು. ಹಾಗಾದರೆ ಕಳೆದು ಹೋಗಿದ್ದ ಬ್ಯಾಂಗಲ್ಸನ್ನು ಅಲ್ಲಿ ತಂದಿಟ್ಟವರಾರು? ಪ್ರಶ್ನೆ ಬೃಹದಾಕಾರವಾಗಿ ಅವರಿಬ್ಬರ ಮನದಲ್ಲೂ ಎದ್ದು ನಿಂತಿದೆ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.